ಮಳಖೇಡ ಮತ್ತು ಮುಧೋಳ ಸಮುದಾಯ ಆರೋಗ್ಯ ಕೇಂದ್ರವು ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿ ಡಿ. ಗ್ರೇಡ್ ಮಾಡಿರುವ ಆದೇಶವನ್ನ ಹಿಂಪಡೆಯಲು ಕರ್ನಾಟಕ ರೈತ ಸಂಘ ದೊಡ್ಡಪ್ಪ ಜಿ ಮಳಖೇಡ್ ಅವರು ಒತ್ತಾಯಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ಮತ್ತು ಮುಧೋಳ ಗ್ರಾಮದಲ್ಲಿ ಸುಮಾರು 20 ವರ್ಷಗಳಿಂದ ಸಮುದಾಯ ಆರೋಗ್ಯ ಕೇಂದ್ರವು ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಆರೋಗ್ಯ ಕೇಂದ್ರ ವ್ಯಾಪ್ತಿಗೆ ಯಡಗ, ಕುಕ್ಕುಂದ, ಮಗನೂರು, ಮೀನಹಾಬಾಳ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಈ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುತ್ತದೆ. ನಿರಂತರ 20 ವರ್ಷಗಳಿಂದ ಕೇಂದ್ರವು ಗರ್ಭಿಣಿಯರಿಗೆ, ರೈತರು, ವೃದ್ಧರಿಗೆ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಸರ್ಕಾರವು ಹೊರಡಿಸಿದ ಡಿ. ಗ್ರೇಡ್ ಆದೇಶದಿಂದ ಇಲ್ಲಿನ ಹಲವು ವೈದ್ಯರ ಹುದ್ದೆಗಳ ರದ್ದಾಗ್ತಾ ಇವೆ. ಜೊತೆಗೆ ಆರೋಗ್ಯ ಕೇಂದ್ರವು ಹಲವು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗ್ತಾ ಇದ್ದು, ಕೂಡಲೇ ಸರ್ಕಾರವು ಈ ಆದೇಶವನ್ನು ಹಿಂಪಡಿಬೇಕು ಅಂತ ಒತ್ತಾಯಿಸಿದ್ದಾರೆ.
ಸೇಡಂ ತಾಲೂಕಿನ ಮಳಖೇಡ ಗ್ರಾಮ ಮತ್ತು ಮುಧೋಳ ಗ್ರಾಮಗಳಲ್ಲಿ 20 ವರ್ಷಗಳ ಸಮುದಾಯ ಆರೋಗ್ಯ ಕೇಂದ್ರ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಎಡಗಾ ಗ್ರಾಮಗಳು, ಇನ್ನಿತರ ಗ್ರಾಮಗಳು, ಎಲ್ಲ ಗ್ರಾಮಗಳಲ್ಲೂ ಬರ್ತವೆ. ಆದರೆ ಆ ಒಂದು ಸಮುದಾಯ ಗ್ರಾಮವನ್ನು ಏನಪ್ಪಾ ಅಂತಂದ್ರೆ ಡಿ ಗ್ರೇಡ್ಗೂ ಸರ್ಕಾರ ಮಾಡಲಿಕ್ಕೆ ಇಚ್ಛಾಯಿಸಿದೆ. ಅದು ಕ್ಯಾಬಿನೆಟ್ನಲ್ಲಿ ಪಾಸ್ ಆಗಿದೆ ಅಂತ ಹೇಳ್ತಾರೆ. ಆದ ಕಾರಣ ಆ ಒಂದು ಮಲ್ಕೇಡ್ ಸಮುದಾಯ ಆರೋಗ್ಯ ಕೇಂದ್ರವನ್ನು ಅದೇನಪ್ಪಾ ಅಂತಂದ್ರೆ ಡಿಗ್ರೇಡ್ ಮಾಡಬಾರ್ದು ಅಂತೇಳಿ ರೈತ ಸಂಘವನ್ನು, ಆರೋಗ್ಯ ಮತ್ತು ಬಡ ಕುಟುಂಬದವರು, ಮತ್ತೇನಪ್ಪಾ ಅಂತಂದ್ರೆ ರೈತ ಸಮುದಾಯದವರು, ಮತ್ತೆ ಸುತ್ತಮುತ್ತಲ ಹಳ್ಳಿಗಳು ಎಲ್ಲರಿಗೆ ಏನಪ್ಪಾ ಅಂದ್ರೆ ಸರಿಯಾಗಿ ರೀತಿಯಲ್ಲಿ ಆ ಒಂದು ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಟ್ರೀಟ್ಮೆಂಟ್ ಆಗ್ತಾ ಇದೆ. ಮತ್ತು ಬಡ ರೈತರಾಗಲಿ ಮತ್ತು ಬಡ ಕುಟುಂಬದವರಾಗಲಿ ಇವರೆಲ್ಲರಿಗೂ ಸರಿಯಾಗಿ ಏನಪ್ಪಾ ಅಂದ್ರೆ ಆಪರೇಷನ್ ಆಗ್ತಾವ, ಡಿಲಿವರಿ ಆಗ್ತಾವ ಮತ್ತು ಕರೆಕ್ಟಾಗಿ ನೋಡ್ಕೋತಾರೆ ಅವರೆಲ್ಲ. ಅದು ಈಗೇನಪ್ಪಾ ಅಂದ್ರೆ ಸರ್ಕಾರ ಕ್ಯಾನ್ಸಲ್ ಮಾಡಲಿಕ್ಕೆ ಹತ್ತಿದೆ. ಅದು ಮಾಡಬಾರ್ದು ಅಂತೇಳಿ ನಮ್ಮ ಇಚ್ಛೆ. ಮತ್ತು ಮುಧೋಳದಲ್ಲಿ ಏನಪ್ಪಾ ಅಂದ್ರೆ ಆ ಒಂದು ತೆಲಂಗಾಣ ಬಾರ್ಡರ್ ಏನಿದೆ ರೀ, ತೆಲಂಗಾಣ ಬಾರ್ಡರ್ ನಿಂತ ಸೇಡಂ ಬರಬೇಕಾದ್ರೆ 40-45 ಕಿಲೋಮೀಟರ್ ಆಗ್ತದೆ. ಅಷ್ಟು ದೂರಿಂದ ಸೇಡಂಗೆ ಹೆಂಗೆ ಬರ್ಬೇಕ್ರಿ ಅಲ್ಲಿ ಆರೋಗ್ಯ ಸಮುದಾಯ ಕೇಂದ್ರ ಅಲ್ಲಿ ಕ್ಯಾನ್ಸಲ್ ಆದರೆ? ಅದಕ್ಕೆ ಏನಪ್ಪಾ ಅಂದ್ರೆ ರೈತ ಪ್ರತಿಭಟಿಸ್ತೀವಿ. ಒಂದು ವೇಳೆ ಈ ಸಮುದಾಯ ಕೇಂದ್ರಗಳು ಕ್ಯಾನ್ಸಲ್ ಆದಲ್ಲಿ ನಾವು ಮತ್ತೆ ಏನಪ್ಪಾ ಅಂದ್ರೆ ರೋಡಿಗೆ ಇಳಿದು ಸ್ಟೇಟ್ ಹೈವೇ 10 ವಾಗ್ದರಿ ರೆಬ್ಬನ್ಪಲ್ಲಿ ರಸ್ತಾ ರೋಕು ಮಾಡಿ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳ್ತೀವಿ.
Bureau report, SSV News, Kalaburagi.